ನನ್ನ ನಮಸ್ಕಾರ. ನಾವು ಇವತ್ತು 5ನೇ ತರಗತಿಯಲ್ಲಿ ಬರುವ ಭಿನ್ನರಾಶಿಗಳು ಚಾಪ್ಟರ್ 5, 5.3 ಮತ್ತು 5.4 ಅಭ್ಯಾಸವನ್ನು ಇವತ್ತು ನಾವು ಬಿಡಿಸೋಣ. ಮೊದಲನೆಯ ಪ್ರಶ್ನೆ, ಈ ಸರಣಿಯನ್ನು ಪೂರ್ಣಗೊಳಿಸಿ. ಇದರಲ್ಲಿ ಒಂದನೆಯ ಲೆಕ್ಕ 2/3 = 4/6 = ಇಲ್ಲಿ ಬ್ಲ್ಯಾಂಕ್ ಬಾಕ್ಸನ್ನು ಕೊಟ್ಟಿದ್ದಾರೆ. ಛೇದದಲ್ಲಿ 9 ಇದೆ, is equal to ಅಂಶದಲ್ಲಿ 8, ಛೇದದಲ್ಲಿ ಇಲ್ಲಿ ಸಹ ಕೂಡ ಬ್ಲ್ಯಾಂಕ್ ಬಾಕ್ಸನ್ನು ಇಟ್ಟಿದ್ದಾರೆ. ಈಗ ನಾವು ಇಲ್ಲಿ 2/3 ಇದೆ. ಈಗ 2/3 ಇಲ್ಲಿ 4 ಬರಲಿಕ್ಕೆ ನಾವು ಎರಡನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ ಇಲ್ಲಿ 4 ಬರುತ್ತದೆ? 2 ಇಂಟು 2, ಎರಡೆರಡಲೇ 4. ಇಲ್ಲಿ ಅಂಶದಲ್ಲಿ ಹಾಗೂ ಛೇದದಲ್ಲಿ ಒಂದೇ ಸಂಖ್ಯೆಯಿಂದ ನಾವು ಗುಣಿಸಿದಾಗ ಇಲ್ಲಿ ನಮಗೆ ಸಮಾನ ಭಿನ್ನರಾಶಿ ಸಿಗುತ್ತದೆ. ಈಗ ಇಲ್ಲಿ 3ಕ್ಕೆ ಯಾವ ಸಂಖ್ಯೆಯಿಂದ ಗುಣಿಸಿದಾಗ 9 ಬರುತ್ತದೆ? 3ಕ್ಕೆ 3 ಸಂಖ್ಯೆಯಿಂದ ಗುಣಿಸಿದಾಗ 9 ಬರುತ್ತದೆ. ಈಗ ನಾವು ಛೇದದಲ್ಲಿ 3ರಿಂದ ಗುಣಿಸುತ್ತೇವೆ. ಇದೇ ಸಂಖ್ಯೆಯನ್ನು ಅಂಶದಲ್ಲಿ ಕೂಡ ನಾವು ಗುಣಿಸಬೇಕು. ಇಲ್ಲಿ ನಾವು ನೋಡೋಣ, 2 ಇಂಟು 3, 3 ಇಂಟು 3, ಇಲ್ಲಿ 3 ಮೂರಲೇ 9. ಇಲ್ಲಿ ಛೇದದಲ್ಲಿ ನಾವು 3ಕ್ಕೆ 3ರಿಂದ ಗುಣಿಸಿದಾಗ ಇಲ್ಲಿ 9 ಬಂದಿದೆ. ಹಾಗಾದರೆ ಇಲ್ಲಿ ಎಷ್ಟು ಬರುತ್ತದೆ? 2 ಮೂರಲೇ 6, 3 ಮೂರಲೇ 9. ಈಗ ಅಂಶದಲ್ಲಿ 2 ಇದೆ. ಈ ಎರಡನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ 8 ಬರುತ್ತದೆ? 2 ಇಂಟು 4, 2 ನಾಲ್ಕಲೇ 8, 2 ಇಂಟು 4 is equal to 2 ನಾಲ್ಕಲೇ 8. ಈಗ ನಾವು ಛೇದವನ್ನು ಕೂಡ ಇದೇ ಸಂಖ್ಯೆಯಿಂದ ಗುಣಿಸಬೇಕು. 3 ನಾಲ್ಕಲೇ 12, ಉತ್ತರ 12. ನೆಕ್ಸ್ಟ್ ಎರಡನೆಯದು 5/7 is equal to ಇಲ್ಲಿ ಅಂಶದಲ್ಲಿ ಏನೂ ಇಲ್ಲ, ಇಲ್ಲಿ ಛೇದದಲ್ಲಿ 14 ಕೊಟ್ಟಿದ್ದಾರೆ. Is equal to ಅಂಶದಲ್ಲಿ 15, ಛೇದದಲ್ಲಿ ಏನೂ ಇಲ್ಲ. Is equal to ಅಂಶದಲ್ಲಿ ಕೂಡ ಏನೂ ಇಲ್ಲ, ಛೇದದಲ್ಲಿ 42 ಇದೆ. ಈಗ ನಾವು ನೋಡೋಣ. ಈಗ ಇಲ್ಲಿ ಅಂಶದಲ್ಲಿ ಬ್ಲ್ಯಾಂಕ್ ಬಾಕ್ಸ್ ಇದೆ, ಇಲ್ಲಿ ಛೇದದಲ್ಲಿ 14 ಇದೆ. ಈ 14 ಹೇಗೆ ಬಂತು? 7ನ್ನು ಯಾವ ಸಂಖ್ಯೆಯಿಂದ ನಾವು ಗುಣಿಸಿದಾಗ 14 ಬರುತ್ತದೆ? 7 ಎರಡಲೇ 14. ಹಾಗಾದರೆ ನಾವು ಅಂಶವನ್ನು ಹಾಗೂ ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸೋಣ. 5 ಇಂಟು 2, 7 ಇಂಟು 2, 5 ಎರಡಲೇ 10, 7 ಎರಡಲೇ 14. ಹಾಗಾದರೆ ಇಲ್ಲಿ ಉತ್ತರ 10.
ನೆಕ್ಸ್ಟ್ ಇಲ್ಲಿ ಅಂಶದಲ್ಲಿ 5 ಇದೆ. ಇದನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ ನಾವು ಇಲ್ಲಿ 15 ಬರುತ್ತದೆ? 5 ಮೂರಲೇ 15. ಹಾಗಾದರೆ ಛೇದದಲ್ಲಿ ಕೂಡ ನಾವು 7ನ್ನು 3ರಿಂದ ಗುಣಿಸಬೇಕು. 5 ಇಂಟು 3, 7 ಇಂಟು 3, 5 ಮೂರಲೇ 15, 7 ಮೂರಲೇ 21. ಉತ್ತರ 21. ಈಗ ಇಲ್ಲಿ ಅಂಶದಲ್ಲಿ ಏನೂ ಇಲ್ಲ, ಇಲ್ಲಿ ಛೇದದಲ್ಲಿ 42 ಕೊಟ್ಟಿದ್ದಾರೆ. ಹಾಗಾದರೆ 7ನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ 42 ಬರುತ್ತದೆ? 6ರಿಂದ ಗುಣಿಸಿದಾಗ 42 ಬರುತ್ತದೆ. ಹಾಗಾದರೆ ನಾವು ಈ ಅಂಶವನ್ನು ಕೂಡ 6ರಿಂದ ಗುಣಿಸೋಣ. 5 ಇಂಟು 6, 7 ಇಂಟು 6, 5 ಆರಲೆ 30, 7 ಆರಲೆ 42. ಇಲ್ಲಿ ನಮ್ಮ ಉತ್ತರ 30. ಮುಂದಿನ ಮೂರು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಒಂದನೆಯದು 2/5, 4/10. ಇಲ್ಲಿ ಎರಡು ಸಮಾನ ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ನಾವು ಉಳಿದ ಮೂರು ಸಮಾನ ಭಿನ್ನರಾಶಿಗಳನ್ನು ಇಲ್ಲಿ ಬರೆಯಬೇಕು. ಈಗ ಇಲ್ಲಿ ಅಂಶದಲ್ಲಿ 2 ಇದೆ, ಇಲ್ಲಿ ಅಂಶದಲ್ಲಿ 4 ಇದೆ. ಎರಡನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ 4 ಬರುತ್ತದೆ? 2 ಎರಡಲೇ 4. ಅದೇ ಸಂಖ್ಯೆಯಿಂದ ಕೂಡ ನಾವು ಛೇದದಲ್ಲಿ 5 ಎರಡಲೇ 10. ಅಂಶಕ್ಕೆ ಹಾಗೂ ಛೇದಕ್ಕೆ ಒಂದೇ ಸಂಖ್ಯೆಯಿಂದ ನಾವು ಗುಣಿಸಬೇಕು. ಈಗ ಇಲ್ಲಿ 2 ಎರಡಲೇ 4, 5 ಎರಡಲೇ 10. ಈಗ ನಾವು ಇಲ್ಲಿ ಮೂರು ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಬೇಕು. ಈಗ ಇಲ್ಲಿ ಒಮ್ಮೆ 2ರಿಂದ ಗುಣಿಸಿದ್ದಾರೆ ಅಂಶಕ್ಕೆ ಹಾಗೂ ಛೇದಕ್ಕೆ. ಈಗ ನಾವು 3ರಿಂದ ಗುಣಿಸೋಣ. 2 ಇಂಟು 3, 5 ಇಂಟು 3, 2 ಮೂರಲೇ 6, 5 ಮೂರಲೇ 15. ಇಲ್ಲಿ 2 ಮೂರಲೇ 6, ಅಂಶದಲ್ಲಿ 6, 5 ಮೂರಲೇ 15, 15 ಛೇದದಲ್ಲಿ ಬರೆಯೋಣ. ಈಗ ನಾವು 2ನ್ನು ಹಾಗೂ 5ನ್ನು 3ರಿಂದ ಗುಣಿಸಿ ಆಗಿದೆ. ಈಗ ಸಂಖ್ಯೆ 4ದಿಂದ ಗುಣಿಸೋಣ. 2 ಇಂಟು 4, 5 ಇಂಟು 4, 2 ನಾಲ್ಕಲೇ 8, 5 ನಾಲ್ಕಲೇ 20, 2 ನಾಲ್ಕಲೇ 8 ಅಂಶದಲ್ಲಿ 20 ಛೇದದಲ್ಲಿ. ಈಗ ನಾವು 2ನ್ನು ಹಾಗೂ 5ನ್ನು ಸಂಖ್ಯೆ 5ದಿಂದ ಗುಣಿಸೋಣ. 2 ಇಂಟು 5, 5 ಇಂಟು 5, 2 ಐದಲೇ 10, 5 ಐದಲೇ 25.
10 ಅಂಶದಲ್ಲಿ, ಛೇದದಲ್ಲಿ 25. ಎರಡನೆಯದು 3/8, 6/16. ಇಲ್ಲಿ ಎರಡು ಸಮಾನ ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಈಗ ಮೂರು ಸಮಾನ ಭಿನ್ನರಾಶಿಗಳನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಮೂರನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ 6 ಬರುತ್ತದೆ? ಮೂರನ್ನು ಎರಡು ಸಂಖ್ಯೆಯಿಂದ ಗುಣಿಸಿದಾಗ 6 ಬರುತ್ತದೆ. ಮೂರೆರಡಲೇ 6. ಅದೇ ಸಂಖ್ಯೆಯಿಂದ ಕೂಡ ಛೇದವನ್ನು ನಾವು ಗುಣಿಸಬೇಕು. ಎಂಟೆರಡಲೇ 16. ಈಗ ನಾವು ಉಳಿದ ಮೂರು ಸಮಾನ ಭಿನ್ನರಾಶಿಗಳನ್ನು ಕಂಡು ಹಿಡಿಯೋಣ. ಈಗ ಇಲ್ಲಿ ಎರಡರಿಂದ ಗುಣಿಸಿ ಆಗಿದೆ. ಈಗ ನಾವು ಮೂರರಿಂದ ಗುಣಿಸೋಣ. 3 ಇಂಟು 3, 8 ಇಂಟು 3. ಮೂರು ಮೂರಲೇ 9, ಎಂಟು ಮೂರಲೇ 24. ಈಗ ನಾವು ಅಂಶದಲ್ಲಿ 9 ಬರೆಯೋಣ, ಛೇದದಲ್ಲಿ 24. ಈಗ ಮೂರರಿಂದ ಗುಣಿಸಿ ಆಗಿದೆ. ಈಗ ನಾವು ಸಂಖ್ಯೆ ನಾಲ್ಕರಿಂದ ಗುಣಿಸೋಣ. 3 ಇಂಟು 4, 8 ಇಂಟು 4. ಮೂರು ನಾಲ್ಕಲೇ 12, ಎಂಟು ನಾಲ್ಕಲೇ 32. 12ನ್ನು ಅಂಶದಲ್ಲಿ ಬರೆಯೋಣ, 32ನ್ನು ಛೇದದಲ್ಲಿ. ಈಗ ನಾವು ಸಂಖ್ಯೆ ಐದರಿಂದ ಗುಣಿಸೋಣ. 3 ಇಂಟು 5, 8 ಇಂಟು 5. ಮೂರು ಐದಲೇ 15, ಎಂಟೈದಲೇ 40. ನಾವು 15ನ್ನು ಅಂಶದಲ್ಲಿ, ಛೇದದಲ್ಲಿ 40ನ್ನು ಬರೆಯೋಣ. 15/40. ಮೂರನೆಯ ಲೆಕ್ಕ 9/11, 18/22. ಇಲ್ಲಿ ಎರಡು ಸಮಾನ ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಮೂರು ಸಮಾನ ಭಿನ್ನರಾಶಿಗಳನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ 9ನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ ನಾವು ಇಲ್ಲಿ 18 ಬರುತ್ತದೆ? ಎರಡು ಸಂಖ್ಯೆಯಿಂದ ಗುಣಿಸಿದಾಗ 18 ಬರುತ್ತದೆ. ಒಂಬತ್ತೆರಡಲೇ 18. ಅದೇ ಸಂಖ್ಯೆಯಿಂದ ಕೂಡ ಛೇದವನ್ನು ನಾವು ಗುಣಿಸಬೇಕು. ಹನ್ನೊಂದೆರಡಲೇ 22. ಈಗ ನಾವು ಇಲ್ಲಿ ಎರಡರಿಂದ ಗುಣಿಸಿ ಆಗಿದೆ. ನಾವು ಸಂಖ್ಯೆ ಮೂರರಿಂದ ಗುಣಿಸೋಣ. 9 ಇಂಟು 3, 11 ಇಂಟು 3. ಒಂಬತ್ತು ಮೂರಲೇ 27, 11 ಮೂರಲೇ 33. ನಾವು ಅಂಶದಲ್ಲಿ 27, ಛೇದದಲ್ಲಿ 33 ಬರೆಯೋಣ. 27/33. ಈಗ ಸಂಖ್ಯೆ ಮೂರರಿಂದ ಗುಣಿಸಿ ಆಗಿದೆ. ನಾವು ಸಂಖ್ಯೆ ನಾಲ್ಕರಿಂದ ಗುಣಿಸೋಣ. 9 ಇಂಟು 4, 11 ಇಂಟು 4.
9 ನಾಲ್ಕಲೆ 36, 11 ನಾಲ್ಕಲೆ 44. ಅಂಶದಲ್ಲಿ 36, ಛೇದದಲ್ಲಿ 44. 36/44. ಈಗ 3 ಹಾಗೂ 4 ಸಂಖ್ಯೆಯಿಂದ ನಾವು ಗುಣಿಸಿ ಆಗಿದೆ. ಈಗ ನಾವು ನೆಕ್ಸ್ಟ್ ಸಂಖ್ಯೆ 5ರಿಂದ ಗುಣಿಸೋಣ. 9 ಇಂಟು 5, 11 ಇಂಟು 5. ಒಂಬತ್ತೈದಲೇ 45, ಹನ್ನೊಂದೈದಲೇ 55. ಅಂಶದಲ್ಲಿ 45, ಛೇದದಲ್ಲಿ 55. 45/55. 3. ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳು ಸಮಾನ ಆಗಿವೆಯೇ ಪರೀಕ್ಷಿಸಿ. ಒಂದನೆಯದು 3/5 ಮತ್ತು 18/30. ಈಗ ನಾವು ಇದನ್ನು ಓರೆ ಗುಣಾಕಾರವನ್ನು ಮಾಡಬೇಕು. ನಾವು ಓರೆ ಗುಣಾಕಾರ ಮಾಡಿದಾಗ ಅಂಶ ಮತ್ತು ಛೇದದ ಗುಣಲಬ್ಧವು ಒಂದೇ ಇದ್ದರೆ ಇದು ಸಮಾನ ಭಿನ್ನರಾಶಿಗಳು. 3 ಇಂಟು 30, 5 ಇಂಟು 18. ಇಲ್ಲಿ ನಾವು ಓರೆ ಗುಣಾಕಾರವನ್ನು ಮಾಡಬೇಕು. 3 ಮೂವತ್ತಲೇ 90, 5 ಹದಿನೆಂಟಲೇ 90. ಇಲ್ಲಿ ಓರೆ ಗುಣಾಕಾರ ಮಾಡಿದಾಗ ಇಲ್ಲಿ ಗುಣಲಬ್ಧವು ಒಂದೇ ಇದೆ, ಹಾಗಾಗಿ ಇವು ಸಮಾನ ಭಿನ್ನರಾಶಿಗಳು. 90 is equal to 90. Therefore 3/5 ಸಮ 18/30. ಎರಡನೆಯ ಲೆಕ್ಕ 12/17 ಮತ್ತು 8/20. ಈಗ ನಾವು ಇದನ್ನು ಓರೆ ಗುಣಾಕಾರವನ್ನು ಮಾಡೋಣ. 12/17, 8/20. 12 ಇಂಟು 20, 17 ಇಂಟು 8. 12 ಇಪ್ಪತ್ತಲೇ 240, 17 ಎಂಟ್ಲೆ 136. ನಾವು ಓರೆ ಗುಣಾಕಾರ ಮಾಡಿದಾಗ ಇಲ್ಲಿ ಇವು ಎರಡು ಪದಗಳು ಬೇರೆ ಬೇರೆ ಇವೆ, ಹಾಗಾಗಿ ಇವು ಸಮಾನ ಭಿನ್ನರಾಶಿಗಳು ಅಲ್ಲ. 240 ಅಸಮ 136. Therefore 12/17 ಅಸಮ 8/20. ಮೂರನೆಯ ಲೆಕ್ಕ 2/7 ಮತ್ತು 7/21. ಈಗ ನಾವು ಇದನ್ನು ಓರೆ ಗುಣಾಕಾರವನ್ನು ಮಾಡೋಣ. 2/7, 7/21, 2 ಇಂಟು 21, 7 ಇಂಟು 7, 2 21 42, 7 ಏಳು 49. ಇಲ್ಲಿ ಎರಡು ಪದಗಳು ಬೇರೆ ಬೇರೆ ಇವೆ, ಹಾಗಾಗಿ ಇವು ಸಮಾನ ಭಿನ್ನರಾಶಿಗಳು ಅಲ್ಲ. 42 ಅಸಮ 49. Therefore 2/7 ಅಸಮ 7/21. ಪ್ರಶ್ನೆ 4, ಕೆಳಗೆ ಕೊಟ್ಟಿರುವ ಅಂಶ ಮತ್ತು ಛೇದ ಇರುವಂತೆ 4/7 ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನಮಗೆ ಭಿನ್ನರಾಶಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಅಂಶ 16. ಈಗ ಮೊದಲು ಇದನ್ನು ನಾವು ಮಾಡೋಣ. 4/7. ಇಲ್ಲಿ ಅಂಶದಲ್ಲಿ ನಮಗೆ 16 ಬರಬೇಕು. ನಾವು ಸಮಾನ ಭಿನ್ನರಾಶಿಯನ್ನು ಈಗ ಕಂಡುಹಿಡಿಯೋಣ. 4ನ್ನು ಯಾವ ಸಂಖ್ಯೆಯಿಂದ ನಾವು ಗುಣಿಸಿದಾಗ 16 ಬರುತ್ತದೆ? 4ನ್ನು 4ರಿಂದ ಗುಣಿಸಿದಾಗ 16 ಬರುತ್ತದೆ. 4 ಇಂಟು 4. ನಾವು ಅಂಶಕ್ಕೆ ಹಾಗೂ ಛೇದಕ್ಕೆ ಕೂಡ ಒಂದೇ ಸಂಖ್ಯೆಯಿಂದ ಗುಣಿಸಬೇಕು. 7 ಇಂಟು 4, 4 ನಾಲ್ಕಲೇ 16, 7 ನಾಲ್ಕಲೇ 28, 16/28. ನೆಕ್ಸ್ಟ್ ಎರಡನೆಯದು ಅಂಶ 24 ಎಂದು ಕೊಟ್ಟಿದ್ದಾರೆ. ಎರಡನೆಯದು ಅಂಶ 24. ಈಗ ನಮಗೆ ಅಂಶದಲ್ಲಿ 24 ಬರಬೇಕು. ಹಾಗಾದರೆ ನಾವು 4ನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ 24 ಬರುತ್ತದೆ? ನಾವು 4ನ್ನು ಸಂಖ್ಯೆ 6ರಿಂದ ಗುಣಿಸಿದಾಗ 24 ಬರುತ್ತದೆ. 4 ಇಂಟು 6, 7 ಇಂಟು 6, 4 ಆರ್ಲೆ 24, 7 ಆರ್ಲೆ 42. ಇಲ್ಲಿ 24/42. ಇಲ್ಲಿ ಮೂರನೆಯದು ಛೇದ 21.
ಛೇದ 21. ಹಾಗಾದರೆ 4/7, ಏಳನ್ನು ನಾವು ಯಾವ ಸಂಖ್ಯೆಯಿಂದ ಗುಣಿಸಿದಾಗ 21 ಬರುತ್ತದೆ? ಏಳನ್ನು ಮೂರರಿಂದ ನಾವು ಗುಣಿಸಿದಾಗ 21 ಬರುತ್ತದೆ. ಅಂದರೆ ನಾವು ಅಂಶಕ್ಕೆ ಹಾಗೂ ಛೇದಕ್ಕೆ ಒಂದೇ ಸಂಖ್ಯೆಯಿಂದ ಗುಣಿಸಬೇಕು. 4 ಇಂಟು 3, 7 ಇಂಟು 3, 4 ಮೂರಲೆ 12, 7 ಮೂರಲೆ 21, 12/21. ಇಲ್ಲಿ ಛೇದದಲ್ಲಿ 21 ಬಂದಿದೆ. ನಾಲ್ಕನೆಯದು ಛೇದ 54, ಅಂದರೆ ಛೇದದಲ್ಲಿ 54 ಬರಬೇಕು. 4/7. ಹಾಗಾದರೆ ಏಳನ್ನು ಯಾವ ಸಂಖ್ಯೆಯಿಂದ ನಾವು ಗುಣಿಸಿದಾಗ ಛೇದದಲ್ಲಿ 54 ಬರುತ್ತದೆ? 7 ಎಂಟಲೆ 54. ನಾವು ಅಂಶ ಹಾಗೂ ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸೋಣ. 4 ಇಂಟು 8, 7 ಇಂಟು 8, 4 ಎಂಟ್ಲೆ 32, 7 ಎಂಟ್ಲೆ 54, 32/54. ಈಗ 5.3 ಅಭ್ಯಾಸ ಆಗಿದೆ. ನೆಕ್ಸ್ಟ್ ನಾವು 5.4 ಅಭ್ಯಾಸವನ್ನು ಈಗ ಬಿಡಿಸೋಣ. ಪ್ರಶ್ನೆ 1, ಕೆಳಗಿನ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಇದರಲ್ಲಿ ಒಂದನೆಯದು 8/16. ಹಾಗಾದರೆ ಇದನ್ನು ನಾವು ಸಂಕ್ಷಿಪ್ತ ರೂಪದಲ್ಲಿ ಬರೆಯೋಣ. 8/16 ಡಿವೈಡೆಡ್ ಬೈ 8/8. ನಾವು 8ನ್ನು 8ರಿಂದ ಭಾಗಿಸಬೇಕು ಹಾಗೂ 16ನ್ನು ಕೂಡ 8ರಿಂದ ಭಾಗಿಸಬೇಕು. ಅಂದರೆ ಇಲ್ಲಿ ನೋಡೋಣ, 8 8 ಒಂದಲೇ 8, 8ರಲ್ಲಿ 8 ಕಳೆದರೆ 0. ಈಗ 16ನ್ನು ಕೂಡ ನಾವು 8ರಿಂದ ಭಾಗಿಸಬೇಕು. 8 ಎರಡಲೇ 16, 16ರಲ್ಲಿ 16 ಕಳೆದರೆ 0. ಇಲ್ಲಿ 1/2. ನಾವು ಹೀಗೂ ಕೂಡ ಮಾಡಬಹುದು. ಹಾಗೂ 8/16, 8 ಒಂದಲೇ 8 ಎರಡಲೇ 16, ಹೀಗೆ ಕೂಡ ಮಾಡಬಹುದು. 1/2, ಉತ್ತರ 1/2. ಕೊನೆಯದು 5/10, 5/10, 5 ಒಂದಲೇ 5 ಎರಡಲೇ 10, 1/2 ಉತ್ತರ.
54 by 108, 54 by 108. 54 ಒಂದಲೇ 54 ಎರಡಲೇ 108. ಉತ್ತರ 1/2. ನಾಲ್ಕನೆಯದು 4 ಬೈ 20, 4 ಬೈ 20. 4 ಒಂದಲೇ 4 ಐದಲೇ 20 is equal to 1/5. ಐದನೆಯದು 3 by 15, 3 by 15. 3 ಒಂದಲೇ 3 ಐದಲೇ 15. ಉತ್ತರ 1/5. ನೆಕ್ಸ್ಟ್ ಆರನೆಯದು 12 ಬೈ 16, 12 ಬೈ 16. 4 ಮೂರಲೇ 12, 4 ನಾಲ್ಕಲೇ 16. ಉತ್ತರ 3/4. ಏಳನೆಯದು 9 ಬೈ 27, 9 ಬೈ 27. 9 ಒಂದಲೇ 9, 9 ಮೂರಲೇ 27. ಉತ್ತರ 1/3. ನೆಕ್ಸ್ಟ್ 36 by 48 is equal to 36 by 48. 12 ಮೂರಲೇ 36, 12 ನಾಲ್ಕಲೇ 48. ಉತ್ತರ 3/4. ನೆಕ್ಸ್ಟ್ 24 by 36 is equal to 24 by 36. 6 ನಾಲ್ಕಲೇ 24, 6 ಆರಲೇ 36, 4/6 ಉತ್ತರ. ನೆಕ್ಸ್ಟ್ 24 ಬೈ 72, 24 ಬೈ 72. 12 ಎರಡಲೇ 24, 12 ಆರಲೇ 72 is equal to 2/6. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.